ಮಾಜಿ.
ತಮ್ಮೆಲ್ಲ ಕುಟುಂಬದ ಸದಸ್ಯರುಗಳಿಗೆ ತಾಯಿ ಚಾಮುಂಡೇಶ್ವರಿ ಮತ್ತೆ ಮೇಲ್ಕೋಟೆ ಚನ್ನನಾರಾಯಣ ಸ್ವಾಮಿ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಬಂಧುಗಳೇ, ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂತ ವಿಷಯ ರಾಜ್ಯದಲ್ಲಿರುವಂತ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಏನು ಈ ಸರ್ಕಾರ ಬಂದಾದ್ಮೇಲೆ ಹುಟ್ಟಿದ ದಿನದಿಂದ ಸಾಯೋವರೆಗೂ ಕೂಡ ಯಾವ್ಯಾವ ರೀತಿ ಬೆಲೆ ಏರಿಕೆಯನ್ನ ಮಾಡಬೇಕೋ ಅಷ್ಟು ಬೆಲೆ ಏರಿಕೆಯನ್ನ ದರಿದ್ರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಬಂದಿದೆ. ಇಡೀ ದೇಶದಲ್ಲಿ ಯಾವ್ದಾದ್ರು ರಾಜ್ಯದಲ್ಲಿ ಅತ್ಯಂತ ದುಬಾರಿಯಾದ ಜೀವನ ಯಾವ್ದಿದೆ ಅಂದ್ರೆ ಅದು ನಮ್ಮ ಕರ್ನಾಟಕದಲ್ಲಿದೆ. ತಮಗೂ ಗೊತ್ತು, ಈ ಸರ್ಕಾರ ಬಂದ ತಕ್ಷಣನೇ ಡೀಸೆಲ್ ಮತ್ತೆ ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡ್ತು, ಮೂರು ರೂಪಾಯಿ ಜಾಸ್ತಿ ಮಾಡ್ತು. ಅದಾದ್ಮೇಲೆ ನೀವು ನೋಡ್ಬೋದು, ಈ ಸರ್ಕಾರ ಬಂದು ಎರಡು ವರ್ಷದಲ್ಲಿ ಹಾಲಿನ ದರ ಏರಿಕೆಯನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದಿದೆ. ಒಂದು ಕಡೆ ಹಾಲಿನ ದರ ಏರಿಕೆ ಮಾಡ್ಬಿಟ್ಟು ಅದನ್ನ ರೈತರು ಕೊಡ್ತೀವಿ ಅಂತ ಹೇಳಿ ಸುಳ್ಳು ಹೇಳೋದು, ಅಲ್ಲಿ ಎಲ್ಲಿ ಬೆಂಗಳೂರಂತ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಗ್ರಾಹಕರುಗಳಿಗೆ ನಾಲ್ಕು ರೂಪಾಯಿ ಇವತ್ತಿಂದ ಹಾಲಿನ ದರ ಜಾಸ್ತಿ ಮಾಡೋದು, ಇನ್ನೊಂದ್ ಕಡೆ ನಾವು ರೈತರು ಕೊಡ್ತೀವಿ ಅಂತ ಹೇಳೋದು. ಇನ್ನು ರೈತರಿಗೆ ಬರ್ಬೇಕಾಗಿರೋಂತ ಹಾಲಿನ ಪ್ರೋತ್ಸಾಹಧನ ಆರ್ನೂರ ಅರವತ್ತೆರಡು ರೂಪಾಯಿ ಕೋಟಿ, ಆರ್ನೂರ ಅರವತ್ತೆರಡು ಕೋಟಿನ ಇನ್ನೂ ಬಾಕಿ ಉಳಿಸ್ಕೊಂಡು ಈ ಸರ್ಕಾರ ಬಂದ ಮೇಲೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಪುನಃ ಜೂನ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡು ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಪುನಃ ಮಾರ್ಚ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈಗ ನಾಲ್ಕು ದಿನದ ಮುಂಚೆ ಪುನಃ ನಾಲ್ಕು ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಒಟ್ಟು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂಬತ್ತು ರೂಪಾಯಿ ಬೆಲೆ ಏರಿಕೆ ಬರೀ ಹಾಲಿನ ಮೇಲಾಗಿದೆ. ಒಂದ್ ಕಡೆ ಈ ರೀತಿ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡೋದು, ಇನ್ನೊಂದ್ ಕಡೆ ರೈತರುಗಳು ಕೊಡ್ತೀವಿ ಅಂತ ಸುಳ್ಳು ಹೇಳೋದು. ಇವ್ರುಗಳಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿರುವಂತ ಮಂತ್ರಿಗಳು, ಅಲ್ಲಿರುವಂತ ಶಾಸಕರುಗಳು ಜನರನ್ನ ದುಡ್ಡನ್ನ ಕೊಳ್ಳೆ ಹೊಡಿತಾ ಇದ್ದಾರೆ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಏನು ಸರ್ಕಾರ ಜನ ಒಂದು ಆಸೆ ಇಟ್ಕೊಂಡು ಮತ ಕೊಟ್ಟರು, ಜನರಿಗೆ ವರದಾನ ಆಗೋ ಬದಲು ಈ ಸರ್ಕಾರ ಒಂದು ಶಾಪಗ್ರಸ್ತ ಸರ್ಕಾರ ಆಗ್ತಾ ಇದೆ. ಅದ್ರ ಜೊತೆಗೆ ಏನು ಈ ಬೆಲೆ ಏರಿಕೆ ಜೊತೆ ಜೊತೆಗೆ ಇವತ್ತು ತಾವುಗಳು ನೋಡ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಆಗ್ಲೇ ಸುಮಾರು ಸರಿ ತಮ್ಮ ಮಾಧ್ಯಮದವ್ರ ಮುಂದೆ ಸುಮಾರು ಪ್ರತಿಭಟನೆಗಳನ್ನ ಮಾಡಿದೀವಿ. ಈ S C S P T S P ಹಣ ದುರ್ಬಳಕೆ ಆಗಿರೋದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿಯನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಬಳಕೆ ಮಾಡ್ಕೊಂಡಿದ್ದಾರೆ. ಪುನಃ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹದಿಮೂರು ಸಾವಿರದ ನಾನೂರ ಮೂವತ್ಮೂರು ಕೋಟಿ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಏನು ಈ ದಲಿತ ಸಮುದಾಯದ ಒಟ್ಟಾರೆ ಈ ಗ್ಯಾರಂಟಿ ಹೆಸರಿನಲ್ಲಿ ಒಟ್ಟು ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕೋಟಿಯ ಹಣವನ್ನ ಈ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ. ಒಂದ್ ಕಡೆ ದಲಿತರಿಗೆ ಮೋಸ ಮಾಡೋದು, ಇನ್ನೊಂದ್ ಕಡೆ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ಕೊಳ್ಳೋದು. ತಮಗೂ ಗೊತ್ತು, ಈಗ ಏನು ಗುತ್ತಿಗೆ ಮೇಲೆ ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಸಂವಿಧಾನ ವಿರೋಧಿ ನೀತಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬಂದಿದೆ. ಅದ್ರ ವಿರುದ್ಧ ಮತ್ತೆ ತಮ್ಗೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತು, ಈ ಸರ್ಕಾರ ಬಂದ್ಮೇಲೆ ಮುದ್ರಾಂಕ ಶುಲ್ಕಗಳು ಯಾವ ರೀತಿ ಜಾಸ್ತಿ ಆಗಿದಾವೆ ಅಂತೇಳಿ. ಮಧ್ಯಮ ವರ್ಗದವ್ರಿಗೆ ಈ ಜಾಸ್ತಿ ಮಾಡಿರೋಂಥ ಮುದ್ರಾಂಕ ಶುಲ್ಕ ಯಾವ ಮಟ್ಟಿಗೆ ಏರಿಕೆ ಆಗಿದೆ ಅಂದ್ರೆ, ತಮ್ಗೆ ಕೊಟ್ಟಿದೀವಿ, ಆ ಪತ್ರದಲ್ಲಿದೆ. ದತ್ತು ಸ್ವೀಕಾರ ಪತ್ರ ಹಿಂದೆ ಐನೂರು ರೂಪಾಯಿ ಇತ್ತು, ಈಗ ಒಂದ್ ಸಾವಿರ ರೂಪಾಯಿ ಆಗಿದೆ. ಅಫಿಡವಿಟ್ ಇಪ್ಪತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಆಗಿದೆ. ಸ್ವಾಧೀನವಿಲ್ಲದ ಮಾರಾಟ ಒಪ್ಪಂದ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇತ್ತು, ಈಗ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ದಾರೆ. D T D zero point two percent ಇತ್ತು, ಈಗ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ದಾರೆ. ಕ್ಯಾನ್ಸಲೇಷನ್ ಡೀಡು ನೂರು ರೂಪಾಯಿ ಇದ್ದದ್ದು ಐನೂರು ರೂಪಾಯಿ ಆಗಿದೆ. ಸರ್ಟಿಫೈಡ್ ಕಾಪಿ ಹತ್ತು ರೂಪಾಯಿ ಇದ್ದದ್ದು ಐವತ್ತು ರೂಪಾಯಿ ಆಗಿದೆ. ಡೂಪ್ಲಿಕೇಟು ಅಥವಾ ಕೌಂಟರ್ ಪಾರ್ಟ್ ಐನೂರು ರೂಪಾಯಿ ಇದ್ದದ್ದು ಸಾವಿರ ರೂಪಾಯಿ ಆಗಿದೆ. Hypothecation zero point two percent ಇದ್ದದ್ದು ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಆಗಿದೆ. ಮಾರ್ಟ್ಗೇಜು ನೂರು ರೂಪಾಯಿ ಇದ್ದದ್ದು ಶುಲ್ಕದ ಪೇಪರು ಐನೂರು ರೂಪಾಯಿ ಆಗಿದೆ. ಲೀಸ್ ಸರೆಂಡರ್ ನೂರು ರೂಪಾಯಿ ಇದ್ದದ್ದು ಇನ್ನೂರು ರೂಪಾಯಿ ಆಗಿದೆ. ಟ್ರಸ್ಟ್ ರಿಜಿಸ್ಟ್ರೇಷನ್ಗೆ ನಾವು ತಗೋತಿದ್ದಂತ ಪೇಪರ್ಸ್ಗಳು ಒಂದ್ ಸಾವಿರ ರೂಪಾಯಿ ಇದ್ದದ್ದು ಈಗ ಎರಡ್ ಸಾವಿರ ರೂಪಾಯಿ ಆಗಿದೆ. ಜಿ ಪಿ ಎದು ನೂರು ರೂಪಾಯಿ ಇನ್ನೂರು ರೂಪಾಯಿ ಇದ್ದದ್ದು ಐನೂರಿಂದ ಸಾವಿರ ರೂಪಾಯಿ ಆಗಿದೆ. ಯಾವ್ದಾದ್ರು ಒಂದು ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿ ಇದ್ದದ್ದು ಯಾವುದೂ ಕೂಡ ಈಗ ನೂರು ರೂಪಾಯಿ ಒಳಗಡೆ ಒಂದೇ ಒಂದು ಪೇಪರ್ಗಳು ಕೂಡ ಇವತ್ತು ಸಿಗ್ತಾ ಇಲ್ಲ. ಒಂದ್ ಕಡೆ ಹಾಲಿನ ರೇಟ್ ಜಾಸ್ತಿ ಮಾಡ್ತಾರೆ, ಇನ್ನೊಂದ್ ಕಡೆ ಮದ್ಯದ ರೇಟ್ ಜಾಸ್ತಿ ಮಾಡ್ತಾರೆ, ಇನ್ನೊಂದ್ ಕಡೆ ಬಸ್ ರೇಟ್ ಜಾಸ್ತಿ ಮಾಡ್ತಾರೆ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ತಾರೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಇವತ್ತು ಮಧ್ಯಮ ವರ್ಗದವ್ರಿಗಾಗ್ಲಿ ಅಥವಾ ಬಡ ಜನರಿಗಾಗ್ಲಿ ಇದು ಪರವಾಗಿ ನಾವು ಏನು ಜನರ ಪರವಾಗಿ ಇರ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿ ಬಂತೋ ಒಬ್ರು ಪರವಾಗೂ ಕೂಡ ಈ ಸರ್ಕಾರ ನಡ್ಕೊಳ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಜನಸಾಮಾನ್ಯರಿಗೆ ನೀವು ವೈದ್ಯಕೀಯ ವೆಚ್ಚ, ನೀವು ಸುಮ್ಮನೆ ಹೋಗಿ ಇವತ್ತು ನಮ್ಮ ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲೋ ಅಥವಾ ಸರ್ಕಾರಿ ಆಸ್ಪತ್ರೆಯಲ್ಲೋ ಕೇಳಿದ್ರೆ ಇವತ್ತು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒ ಪಿ ಡಿ ಮತ್ತೆ I P ಡಿದು ಹತ್ತರಿಂದ ಮೂವತ್ತು ಪರ್ಸೆಂಟ್, ಕೆಲವು ನಲವತ್ತು ಪರ್ಸೆಂಟ್ ಅಷ್ಟು ಪ್ರತಿ ಶುಲ್ಕವನ್ನು ಜಾಸ್ತಿ ಮಾಡವ್ರೆ. ಒ ಪಿ ಡಿ ನೋಂದಣಿ ಕಾರ್ಡ್ ಮೊದಲು ಮಾಡ್ತಿದ್ದಂತ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಆಗಿದೆ. ಡೆತ್ ಸರ್ಟಿಫಿಕೇಟ್ ಮರಣೋತ್ತರ ಪ್ರಮಾಣ ಪತ್ರ ಇನ್ನೂರ ಐವತ್ತು ರೂಪಾಯಿ ಇದ್ದದ್ದು ಈಗ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ವೈದ್ಯಕೀಯ ಪ್ರಮಾಣ ಪತ್ರ ಇನ್ನೂರ ಐವತ್ತು ಇದ್ರು ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಫಿಸಿಕಲ್ ಫಿಟ್ನೆಸ್ ಇನ್ನೂರ ಐವತ್ತು ರೂಪಾಯಿ ಇದ್ದದ್ದು ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಮತ್ತೆ ವೂಂಡ್ ಸರ್ಟಿಫಿಕೇಟ್ ಅಂದ್ಬಿಟ್ಟು ಗಾಯದ ಪ್ರಮಾಣ ಪತ್ರ ಕೊಡ್ತಿದ್ರು, ಅದು ಇನ್ನೂರ ಐವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಆಗಿದೆ. ದಾಖಲಾತಿ ಶುಲ್ಕ ನೂರು ರೂಪಾಯಿ ಇದ್ದದ್ದು ಬಿ ಪಿ ಎಲ್ ಆರ್ಗೆ ನೂರ ಇಪ್ಪತ್ತು ರೂಪಾಯಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.